ಹಾಯ್ ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇದ್ದೀರಾ Tech Dot ಕನ್ನಡಿಗ YouTube channel. ಇವತ್ತಿನ ಒಂದು ಇನ್ಫಾರ್ಮೇಶನ್ ಏನು ಅಂತಂದ್ರೆ, ನೀವೇನಾದ್ರೂ ವಾಟ್ಸಪ್ನ ಮೊದಲಿಂದನೂ ಮತ್ತೆ ಈಗಿಂದನೂ ಈಗ ಕೂಡ ಯೂಸ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಈ ಒಂದು ಫ್ಯೂಚರ್ ಎಲ್ಲಾನು ನೀವು ಯೂಸ್ ಮಾಡ್ಕೊಂಡಿರ್ತೀರಾ ವಾಟ್ಸಪ್ ಅಲ್ಲಿ, ಈಗಲೂ ಕೂಡ ಯೂಸ್ ಮಾಡ್ತಾನೆ ಇದ್ದೀರಾ. ಸೊ ಈ ಒಂದು ಫ್ಯೂಚರ್ ಎಲ್ಲಾನು ಯಾವ ಫ್ಯೂಚರ್ ಅಂತ ಹೇಳ್ಬಿಡ್ತೀನಿ. ನೀವು ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಮೆಸೇಜಸ್ ಮಾಡೋದಾಗಿರ್ಬೋದು, ನಿಮ್ಮ ಒಂದು ಸ್ಟೇಟಸ್ಗಳಿಗೆ ಏನ್ ನಿಮ್ಮ ಒಂದು ಫೋಟೋಸ್ ಮತ್ತೆ ವಿಡಿಯೋಸ್ ಅಪ್ಲೋಡ್ ಮಾಡೋದಾಗಿರ್ಬೋದು, ಈ ಒಂದು ಫ್ಯೂಚರ್ ಅನ್ನು ನೀವು ಇವತ್ತಿನವರೆಗೂ ವಾಟ್ಸಪ್ ಅಲ್ಲಿ ಫ್ರೀಯಾಗಿನೇ ಯೂಸ್ ಮಾಡ್ತಾ ಇದ್ದೀರಾ. ಸೊ ವಾಟ್ಸಪ್ ಇಷ್ಟೆಲ್ಲ ನಮಗೆ ಫ್ಯೂಚರ್ಗಳನ್ನ ಫ್ರೀಯಾಗಿ ನೀಡ್ತಾ ಇದೆ ಅಂತಂದ್ರೆ, ಸೊ ವಾಟ್ಸಪ್ ಯಾವ ರೀತಿ ಏನಾದ್ರೂ ಒಂದು ಲಾಭ ಇರಬೇಕಲ್ಲ ವಾಟ್ಸಪ್ಗೆ, ಯಾವ ರೀತಿಯಾಗಿ ಅದಕ್ಕೆ ಇನ್ಕಮ್ ಅನ್ನೋದು ಹೋಗ್ತಾ ಇದೆ, ಮತ್ತೆ ಯಾವ ರೀತಿಯಾಗಿ ಅದು ಲಾಸ್ಟ್ 2024 ಅಲ್ಲಿ ಎಷ್ಟು ಅರ್ನಿಂಗ್ ಅನ್ನೋದು ಮಾಡಿದೆ ಅಂತಂದೇಳಿ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಈ ವಿಡಿಯೋ ಕೇವಲ ಎಜುಕೇಶನ್ ಪರ್ಪಸ್ ಆಗಿ ಮಾತ್ರ. ಈ ಒಂದು ಮಾಹಿತಿನ ನಿಮ್ಗೆ ತಿಳಿಸೋಕು ಮುಂಚೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ಹೊಸದಾಗಿ ವಿಸಿಟ್ ಕೊಟ್ಟು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಆಲ್ ಅಂತ ಸೆಲೆಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಾಟ್ಸ್ಆಪ್ಗೆ ಯಾವ ರೀತಿಯಾಗಿ ರೆವೆನ್ಯೂ ಬರ್ತಾ ಇದೆ ಅಂತಂದೇಳಿ ಸಿಂಪಲ್ ಆಗಿ ಹೇಳೋದಾದ್ರೆ, ನಿಮ್ಮ ಒಂದು ವಾಟ್ಸಪ್ ಅಲ್ಲಿ ನಿಮ್ಮ ಒಂದು ಚಾರ್ಟ್ ಹಿಸ್ಟ್ರಿನಲ್ಲಿ ನೀವು ನೋಡ್ತಾ ಹೋಗಿ, ಹಳೆ ಚಾರ್ಟ್ ಹಿಸ್ಟ್ರಿ ಆಗಿರ್ಬೋದು, ಅಂದ್ರೆ ಸ್ವಲ್ಪ ಸ್ಕ್ರೋಲ್ ಅಪ್ ಮಾಡಿದಾಗ ನಿಮ್ಗೆ ಸಿಗುತ್ತೆ, ಒಂದಾದ್ರೂ ಸಿಗುತ್ತೆ ನಾನು ಹೇಳೋದು. ಸೊ ಏನು ಅಂತಂದ್ರೆ, ನೀವೀಗ ಮೀಶೋ ಆ್ಯಪ್ನ ಯೂಸ್ ಮಾಡಿರಲ್ಲ, ಮತ್ತೆ ಫ್ಲಿಪ್ಕಾರ್ಟ್ ಆ್ಯಪ್ನ ಯೂಸ್ ಮಾಡಿರಲ್ಲ, ಸೊ ಅದಕ್ಕೆ ಲಾಗಿನ್ ಕೂಡ ಆಗಿರಲ್ಲ. ಸೊ ಆ ಒಂದು ಫ್ಲಿಪ್ಕಾರ್ಟ್ ಆಗಿರ್ಬೋದು, ಮೀಶೋ ಆಗಿರ್ಬೋದು, ಆ ಒಂದು ಆ್ಯಪ್ಸ್ಗಳ ಲಿಂಕ್ ಆಗಿರ್ಬೋದು, ಮತ್ತೆ ಆ ಒಂದು ಆ್ಯಪ್ಸ್ಗಳಲ್ಲಿ ಏನು ಆನ್ಲೈನ್ ಶಾಪಿಂಗ್ ಆ್ಯಪ್ಸ್ಗಳಲ್ಲಿ ಒಂದು ಪ್ರಾಡಕ್ಟ್ ಇರುತ್ತೆ. ಈಗ ಯಾವ್ದಾದ್ರು ಒಂದು ಪ್ರಾಡಕ್ಟ್, ಮೊಬೈಲ್ ಆಗಿರ್ಬೋದು, ಏನಾದ್ರೂ ಆಗಿರ್ಬೋದು, ಪ್ರಾಡಕ್ಟ್ಗಳ ಒಂದು ಲಿಂಕ್ ನಿಮಗೆ ವಾಟ್ಸಪ್ ಅಲ್ಲಿ ಬಂದಿರುತ್ತೆ. ಈ ಒಂದು ಪ್ರಾಡಕ್ಟ್ನ ನೀವು ಪರ್ಚೇಸ್ ಮಾಡಿದ್ರೆ 10% ನಿಮಗೆ ಏನು ನಿಮಗೆ ಡಿಸ್ಕೌಂಟ್ ಆಗಿ ಸಿಗುತ್ತೆ ಪ್ರಾಡಕ್ಟ್ ಅನ್ನೋದು. ಸೊ ಈ ಒಂದು ಫೋಟೋಸ್ ಆಗಿರ್ಬೋದು, ಅದರಲ್ಲಿ ಲಿಂಕ್ಸ್ಗಳಾಗಿರ್ಬೋದು, ಎಲ್ಲಾನು ವಾಟ್ಸಪ್ ಅಲ್ಲಿ ನಿಮಗೆ ಫ್ಲಿಪ್ಕಾರ್ಟ್ ಆಗಿರ್ಬೋದು, ಮೀಶೋ ಆಗಿರ್ಬೋದು, ಈ ಒಂದು ವಾಟ್ಸಪ್ಗಳ ಅಫಿಷಿಯಲ್ ವಾಟ್ಸಪ್ಗಳ ಮುಖಾಂತರ ಮೆಸೇಜಸ್ ಅನ್ನೋದು ಬಂದಿರುತ್ತೆ. ಈಗ ವಾಟ್ಸಪ್ ಅಷ್ಟೆಲ್ಲ ನಮಗೆ ಮೆಸೇಜಸ್ನ ಕಳಿಸ್ತಾ ಇದೆ ಅಂತಂದ್ರೆ ಅದು ಯಾವುದೇ ರೀತಿಯಾಗಿ ಪುಕ್ಕಟೆಯನ್ನು ನಮಗೆ ಕಳಿಸ್ತಾ ಇರಲ್ಲ. ಸೊ ಇಂತಿಷ್ಟು ಅಂತಂದೇಳಿ ಈ ಒಂದು ಆ್ಯಪ್ಸ್ಗಳ ಹತ್ರ, ಅಂದ್ರೆ ಆನ್ಲೈನ್ ಶಾಪಿಂಗ್ ಆ್ಯಪ್ಸ್ಗಳ ಹತ್ರ ಇಂತಿಷ್ಟು ಅಂತಂದೇಳಿ ಒಂದಿಷ್ಟು ಅಮೌಂಟ್ ಅಂತ ಇರುತ್ತೆ. ಆ ಒಂದು ಅಮೌಂಟ್ನ ಇಸ್ಕೊಂಡೇ ಅದು ನಮಗೆ ಪ್ರಮೋಟ್ ಮಾಡ್ತಾ ಇರುತ್ತೆ. ಸೊ ಯಾವುದೇ ರೀತಿ ಆಗಲಿ, ಈಗ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ ಯೂಟ್ಯೂಬಲ್ಲಿ ವಿಡಿಯೋಸ್ ಅಪ್ಲೋಡ್ ಮಾಡೋರು ಕೂಡ, ಮತ್ತೆ ನಾನು ಆಗಿರ್ಬೋದು, ಯೂಟ್ಯೂಬಲ್ಲಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದೀವಿ ಅಂತಂದ್ರೆ ಯಾರು ಇಲ್ಲಿ ಟೈಮ್ನ ವೇಸ್ಟ್ ಮಾಡಿ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಲ್ಲ. ಹಾಗೆ ವಾಟ್ಸಪ್ಪು ಕೂಡ ಯಾವುದೇ ರೀತಿಯಾಗಿ ಫ್ರೀಯಾಗಿ ಅಂತೂ ಎಲ್ರಿಗೂ ಈ ಒಂದು ಫ್ಯೂಚರ್ಗಳನ್ನ ಕೊಡ್ತಾ ಇಲ್ಲ. ಅದು ಕೂಡ ನಮ್ಮನ್ನ ಬಳಸ್ಕೊಂಡೇನೆ ಏನು ಅದು ಜನರೇಟ್ ಮಾಡ್ಕೋತಿದೆ ರೆವೆನ್ಯೂನ. ಸೊ ಈ ಒಂದು ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿರುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಇದು ಲಾಸ್ಟ್ ಇಯರ್ ಅಲ್ಲಿ ಯಾವ ರೀತಿ ಅಂದ್ರೆ ಎಷ್ಟು ಅರ್ನಿಂಗ್ ಮಾಡ್ಕೊಂಡಿದೆ ವಾಟ್ಸಪ್ ಅಂತ ಹೇಳೋದಾದ್ರೆ, ಲಾಸ್ಟ್ ಇಯರ್ 2024 ಅಲ್ಲಿ ವಾಟ್ಸಪ್ ಅರ್ನಿಂಗ್ ಮಾಡ್ಕೊಂಡಿರೋದು ಬಂದ್ಬಿಟ್ಟು $10 ಬಿಲಿಯನ್ ಅರ್ನಿಂಗ್ ಮಾಡ್ಕೊಂಡಿದೆ ವಾಟ್ಸಪ್. ಇನ್ನು 2023 ಅಲ್ಲಿ ನೋಡೋದಾದ್ರೆ ನಾವು 1279 ಮಿಲಿಯನ್ ಡಾಲರ್ನ ರೆವೆನ್ಯೂ ಅನ್ನೋದು ಜನರೇಟ್ ಮಾಡ್ಕೊಂಡಿದೆ. ನಿಮ್ಗೆ ಈಗಾಗಲೇ ಈ ಒಂದು ವಿಡಿಯೋದಲ್ಲಿ ಒಂದು ಸಿಂಪಲ್ ಐಡಿಯಾ ಅನ್ನೋದು ಬಂದಿರುತ್ತೆ, ವಾಟ್ಸಪ್ಗೆ ಯಾವ ರೀತಿ ದುಡ್ಡು ಬರುತ್ತೆ ಅನ್ನೋದು. ಇನ್ನೂ ಹೆಚ್ಚಿನ ರೀತಿಯಾಗಿ ವಿಧ ವಿಧವಾಗಿ ಅದಕ್ಕೆ ದುಡ್ಡು ಬರ್ತಾ ಇರ್ಬೋದು ವಾಟ್ಸಪ್ಗೆ, ಅದು ನಂಗೆ ಗೊತ್ತಿಲ್ಲ. ಇದು ಬೇಸಿಕ್ ನಾಲೆಡ್ಜ್ ಆಗಿರೋದ್ರಿಂದ, ಎಜುಕೇಶನ್ ಪರ್ಪಸ್ ವಿಡಿಯೋ ಆಗಿರೋದ್ರಿಂದ ಇಷ್ಟು ಮಾಹಿತಿ ಮಾತ್ರ ನಮ್ಮ ಒಂದು ಚಾನಲ್ ಕಡೆಯಿಂದ ಇಷ್ಟು ಮಾಹಿತಿ ನಾನು ನಿಮಗೆ ತಿಳಿಸೋಕೆ ಇಷ್ಟಪಡ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕೊನೆವರೆಗೂ ವಿಡಿಯೋನ ನೋಡ್ಬಿಟ್ಟು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಎಂಡ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.